ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಉಪಸ್ಥಿತರಿರುವ ಪೂಜ್ಯರಿಗೆ ಹಾಗೂ ಎಲ್ಲ ಜಂಗಮ ಚೇತನಗಳಿಗೆ ಶರಣು ಶರಣಾರ್ಥಿ. ಘನಗುರುವೆ ನೀಯನ್ನ ಮನದೊಳೆ ಇರು ಕಂಡ್ಯ, ಮನವ ಬಿಟ್ಟಿನಿತು ಅಗಲಿದಡೆ ನಿಮಗಿನ್ನು ಅನಘ ಶರಣರ ಅಡಿಯಾಣೆ. ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ, ನಿತ್ಯವಾಗಲೈ, ನಿತ್ಯವಾಗಲೈ. ಎನ್ನ ಕಂದಿಸುತ್ತ ಬಹಳ, ಎನ್ನ ಬಾಧಿಸುತ್ತ ಬಿಡದೆ, ಎನ್ನ ನೊಂದು ನೆವಗಳಿಂದ ಕಾಡಿದವರಿಗೆ, ಎನ್ನ ಕೊಂದಡವರಿಗೆಲ್ಲ, ಎನ್ನ ಪೂಜೆ ಫಲಗಳೆಲ್ಲ ಉನ್ನತದೊಳವರಿಗಾಗಿ ಸುಖದಿ ಬಾಳಲಿ, ಸುಖದಿ ಬಾಳಲಿ. ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ, ನಿತ್ಯವಾಗಲೈ, ನಿತ್ಯವಾಗಲೈ. ಹಿಂದೆಯನ್ನ ಬೈದವರಿಗೆ, ಮುಂದೆಯನ್ನ ಬೈದವರಿಗೆ, ಕುಂದದೆಲ್ಲ ಜನರ ನಡುವೆ ಬೈದಡವರಿಗೆ, ಇಂದುಧರನ ಕರುಣದಿಂದೆ ಅಂದಣವನು ಏರುವಂತೆ ಕುಂದದೊಲಿದು ಅವರಿಗೆಲ್ಲ ಭೋಗವಾಗಲಿ, ಭೋಗವಾಗಲಿ. ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ, ನಿತ್ಯವಾಗಲೈ, ನಿತ್ಯವಾಗಲೈ.
ಹಿಂಗದೆನ್ನ ನಿಂದಿಸಿದ ಜನಗಳೆಲ್ಲ ಸುಖದೊಳಿರುವ ಹಾಗೆ ಶಿವನು ಅವರಿಗೆಲ್ಲ ಭಾಗ್ಯವೀಯಲಿ. ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ತೊತ್ತು ಸೇವೆ ಸಾಂಗಮಾಗಿ ಎನಗೆ ಬಿಡದೆ ನಿತ್ಯವಾಗಲೈ ನಿತ್ಯವಾಗಲೈ. ಎನಗೆ ಭೋಗ ಭಾಗ್ಯ ಬೇಡ, ಎನಗೆ ಜಪವು ತಪವು ಬೇಡ, ಎನಗೆ ನಿಮ್ಮ ತೊತ್ತು ಸೇವೆ ನಿತ್ಯವಾಗಲೈ ನಿತ್ಯವಾಗಲೈ ನಿತ್ಯವಾಗಲೈ. ಮುಪ್ಪಿನ ಷಡಕ್ಷರಗಳ ಸ್ವರವಚನ ಇದು. ಒಂದು ಸರಿ ಎಲ್ಲ ಜನದ ಈ ಲೋಕದಲ್ಲಿರತಕ್ಕಂಥ ಜನರೆಲ್ಲರೂ ಕೂಡ ಬಸವಣ್ಣ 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 ಅಂತಿದ್ರಂತೆ ರೀ. ಪರಮಾತ್ಮನಿಗೆ ನನ್ನ ಪ್ರತಿನಿಧಿಯಾಗಿ ಭೂಲೋಕದಲ್ಲಿ ಕೆಲಸ ಮಾಡಂತ ಕಳಿಸಿದಾಗ ಎಲ್ಲರೂ ನನ್ನನ್ನು ಬಿಟ್ಟು ಬಸವಣ್ಣ ಅಂತಿದ್ದಾರಲ್ಲ, ಬಸವಣ್ಣಂಗೆ ಹೇಳ್ತಾರಂತೆ, ನೋಡಪ್ಪ ತಕ್ಷಣ ಬಂದ್ಬಿಡ್ಬೇಕು ನೀನು, ಎಲ್ಲರೂ ನಿನ್ನನ್ನೇ ಹೇಳ್ತಿದ್ದಾರೆ, ನನ್ನ ಮರ್ತಂಗೆ ಆಗೈತಿ, ನೀನು ವಾಪಸ್ ಬರ್ಬೇಕಂತ. ಬಸವಣ್ಣವ್ರು ಹೇಳ್ತಾರೆ, ಈ ಕ್ಷಣದಲ್ಲಿ ನಾನು ಬರಲಿಕ್ಕೆ ರೆಡಿ ಇದ್ದೇನೆ, ಅಲ್ಲಿ ಶರಣರ ಸತ್ಸಂಗ ಉಂಟಾ ಕೇಳ್ತಾರೆ. ಶರಣರ ಸತ್ಸಂಗ ಇದ್ದರೆ ನಾನು ತಕ್ಷಣ ಬರ್ತೀನಿ ಅಂತ ಹೇಳ್ತಾರೆ. ಹಾಗೆ ಶರಣರ ಸತ್ಸಂಗದಲ್ಲಿ ಎಲ್ಲವನ್ನೂ ಮರೀಲಿಕ್ಕೆ ಹೇಳಿದ್ರಲ್ಲ, ಜಾಸ್ತಿ ಜನ ಕ್ವಾಂಟಿಟಿ ಬ್ಯಾಡ್ರಿ, ಕ್ವಾಲಿಟಿ ಸಾಕು. ಅವರು ಬೆಳಿಗ್ಗೆ ಭಾಳ ನೊಂದ್ಕೊಂಡು ಹೇಳಿದ್ರು ಏನಂತ, ಒಬ್ಬರು ಯಾರಾದರೂ ಒಬ್ಬರು ಹೊರಗೆ ಬರ್ತಾರಾ, ನನ್ನ ಕಲ್ತ್ಕೊಳ್ಳೋಕೆ ಆಸೆ ಇದೆಯಾ, ಈ ಒಂದು ತತ್ವದ ತಿರುಳನ್ನು ತಿಳ್ಕೊಳ್ಬೇಕು, ಜೀವನವನ್ನು ಅದರಲ್ಲಿ ಸವಸ್ಬೇಕನ್ನೋ ಭಾವ ಒಬ್ಬರು ಬಂದರೆ ಸಾಕಂತ ಹೇಳಿದ್ರು. ಹಂಗೆ ಸಾಕು ಎಲ್ಲರೂ. ಈಗ ಹೆಂಗೆ ನಾವು ಯಾರು ಬರೋರು ಈ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಅಂತಂದರೆ ಸ್ವಲ್ಪ ಡಿಟ್ಯಾಚ್ ಆಗಿರೋರಿ. ಕಣ್ಣು ಎದ್ದರೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ರೆ ಎದ್ದೇಳೋಕ್ಕಾಗಲ್ಲ, ಕಾಲು ನೋವು, ಕೈ ನೋವು, ಏನೋ ಮನೇಲಿ ಸ್ವಲ್ಪ ಬೇಸರ ಆಗಿದೆ ಅಂತ ಬಂದು ಇಲ್ಲಿ ಕೂತ್ಕೊಳ್ಬೋದು. ಹಾಗೆ ಇಲ್ಲ, ನೀವೆಲ್ಲ ಹೇಳಿದ್ದು ಆ ರೀತಿ ಇರೋರ್ಗೆ ಆಸಕ್ತಿ ಆಗುತ್ತೆ. ಆದರೆ ಅದಲ್ಲ, ಈ ತತ್ವ ನಮ್ಮೆಲ್ಲರ ಜೀವನಕ್ಕೆ ಬೇಕಾಗಿರತಕ್ಕಂಥ ಪ್ರತಿ ದಿವಸವೂ ನಾವು ಬದುಕಬೇಕ್ರಿ ವಚನಗಳನ್ನು. ಪ್ರತಿ ಕ್ಷಣ ಪ್ರತಿ ಕ್ಷಣ ವಚನಗಳಲ್ಲಿ ನಾವು ಬದುಕೋದನ್ನು ಕಲ್ತ್ಕೊಳ್ಬೇಕು. ಅದನ್ನು ಕಲ್ತ್ಕೊಳ್ಳಿಕ್ಕೆ ಎಷ್ಟೊಂದು ಶ್ರಮಪಟ್ಟೆಲ್ಲ ಮಾಡ್ತಿದ್ದಾರೆ. ಎಷ್ಟೊಂದು ಒಂದು ತಾಸು ಬೇಡ ರೀ, ಅರ್ಧ ಗಂಟೆ ಏನಾದರೂ ಮಾತಾಡಬೇಕಂದ್ರೆ ಎಷ್ಟು ಶ್ರಮ ಇರುತ್ತೆ ಗೊತ್ತಿದೆಯಾ? ನಿಮ್ಮನ್ನೇ ಒಂದು ವೇದಿಕೆ ಮೇಲೆ ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ಅದನ್ನು ಹೇಳಲಿಕ್ಕೆ ಎಷ್ಟು ಶ್ರಮ. ಹಿಂದಿನ ದಿವಸ ಒಂದು ವಾರದಿಂದ ನಿದ್ದೆ ಮಾಡೋದಿಲ್ಲ, ಎಲ್ಲ ಏನೇನು ವಿಚಾರಗಳನ್ನು ಹೇಳಬೇಕು, ಅದಕ್ಕೆ ಪೂರಕ ಆಗಿರ್ತಕ್ಕಂಥ ವಚನಗಳನ್ನು ಹೇಗೆ ತಗೊಳ್ಬೇಕು, ಹಾಗೆಲ್ಲ ನಾವು ಯೋಚನೆ ಮಾಡ್ತೀವಲ್ವ, ಅದಕ್ಕೊಂದು ಶ್ರಮ ಇದೆ ಅಲ್ವಾ, ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಲ್ಲ ನೀವೆಲ್ಲ. ಈಗೇನೋ ಪ್ರಸಾದ ಮಾಡಿದ್ರಿ, ಈಗ ಎಷ್ಟು ನೊಂದ್ಕೊಂಡು ಹೇಳಿದ್ರು ಅವರು, ನಾವೇನಕ್ಕೆ ಇಷ್ಟು ದೊಡ್ಡ ಪೆಂಡಾಲೆಲ್ಲ ಹಾಕಿ ದುಡ್ಡೆಲ್ಲ ಖರ್ಚು ಮಾಡಿ, ದುಡ್ಡು ಯಾರ್ದಾದ್ರೂ ಇರ್ಬೋದು ರೀ, ಖರ್ಚಾಗಿದೆ ಅಲ್ಲ, ಅದಕ್ಕೋಸ್ಕರ ಅವ್ನು ಮಾಡ್ಬೇಕಂತ ಹೇಳಿದ್ರಲ್ಲ, ಅದಕ್ಕಾಗಿ ನಾವು ಸ್ವಲ್ಪನಾದರೂ ನಮ್ಮ ಮನಸ್ಸನ್ನು ಕೊಡಬೇಕಲ್ಲ ಇದನ್ನು ಕಲ್ತ್ಕೊಳ್ಳಿಕ್ಕೆ. ಇಷ್ಟು ದಿವಸ ಇರಲಿಲ್ಲ, ಈಗಲಾದರೂ ದೊರಕಿದೆ. ನಮ್ಗೆ ಹೇಳೋರು ಯಾರೂ ಇರಲಿಲ್ಲ. ತತ್ವ ಹೇಳೋರು ನೀವು ಹುಡುಕಿದ್ರು ಹುಡುಕಿದ್ರು ಯಾರೂ ಸಿಗೋಲ್ರಿ, ಸಿಕ್ಕಿದಾರೆ ನಮಗೆ, ಅದನ್ನು ಉಪಯೋಗಿಸ್ಕೊಳ್ಳೋಣ, ಹೌದಲ್ವಾ? ನಮ್ಮ ಜೀವನ ಇಷ್ಟೇ ಆಗೋಯ್ತು ಬಿಡ್ರಿ, ಇನ್ನೊಂದು ಸ್ವಲ್ಪ ದಿವಸ ಯಾಕೆ ಬೇಡ, ಇವಾಗಲೇ ಬೇಕು ನಮಗೆ. ಆ ತತ್ವವನ್ನು ತಿಳ್ಕೊಳ್ಳಿಕ್ಕೆ ಸ್ವಲ್ಪ ನಾನು ಶ್ರಮ ನಾವು ವಹಿಸಬೇಕಾಗತ್ತೆ. ಈಗಲ್ಲ ನಾಳೆ ಅಲ್ಲ ಅಂತ ಏನು ಮಾಡ್ತಿದ್ರೆ, ಆಜ್ ಕರೈಸೋ ಕಾಲು ಕರೈಸೋ ಆಜ್ ಕರ್, ಕಾಲು ಕರೈಸೋ ಅಬ್ ಪಲಮೆ ಪುರಲೈ ಹೋಯಗ ಬಹುರಿ ಕರೇಗ ಕಬ್. ಎಷ್ಟೊಂದಿದೆ ಮಾಡಲಿಕ್ಕೆ, ಯಾವಾಗ ಮಾಡ್ತೇನೆ ನೀನು, ಹೌದಲ್ರಿ? ಅದಕ್ಕೆ ನಾವು ಎಷ್ಟು ಎಷ್ಟು ಹೇಳ್ತಾರೆ ಅಷ್ಟನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡಬೇಕಿದು ಆಚರಣಾ ಧರ್ಮ, ಬಸವ ಧರ್ಮ, ಈ ಆಚರಣಾ ಧರ್ಮ ಇವೇನಿಗೆ ಅರ್ಥ ಆಗತ್ತೆ ತಕ್ಷಣ ನಿಮ್ಮ ಜೀವನದಲ್ಲಿ ಜಾರಿಗೆ ತರಬೇಕು. ಜಾರಿಗೆ ಹೆಂಗೆ ತರಬೇಕು? ತರಲಿಕ್ಕೆ ಮುಂಚೆ ಯೋಚನೆ ಮಾಡಬೇಕು, ನಾನು ನನ್ನ ಜೀವನ ಪರ್ಯಂತ ಇದನ್ನು ಮಾಡಬಲ್ಲೇನೆ? ನೀವೇ ನೇಮ ಹಾಕ್ಕೊಳ್ಬೇಕು. ಮಾಡಬಲ್ಲೇನೆ? Yes, I can do it. ಮೊದಲು ಮೈಂಡ್ ಸೆಟ್ ಮಾಡಿದ ತಕ್ಷಣ ನಾನು ಮಾಡ್ತೀನಿ, ಕಷ್ಟ ಸುಖ ಏನೇ ಬರಲಿ ನಾನು ಮಾಡೇ ಮಾಡ್ತೀನಿ, ಆ ಭಾವ ಬಂದಾಗ ಮಾತ್ರ ನೀವು ಈ ತತ್ವಕ್ಕೆ ಪಾಲನೆ ಮಾಡಲಿಕ್ಕೆ ಒಂದು ಸದಸ್ಯರಾಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಷ್ಟು. ಇನ್ನು ಬೆಳಗ್ಗೆ ಅವರು ಶಟಸ್ಥಲಗಳು ಈಗ ನಾವು ನೋಡಿದ್ವಿ. ವಚನಗಳನ್ನೆಲ್ಲ ಓದಬೇಕಾದ್ರೆ ಮೂರು ತತ್ವಗಳನ್ನು ಹೇಳ್ತಾರೆ. ಯಾವುದಂತ ಹೇಳ್ತೀರಿ? ಅರಿವು, ಆಚಾರ, ಅನುಭವ. ಅರಿವು ಅಂದರೆ ಏನು ಹೇಳ್ತಾರೆ? ಅಷ್ಟಾವರಣವೇ ಅಂಗವಾಗಿ, ಆಮೇಲೆ ಪಂಚಾಚಾರವೇ ಪ್ರಾಣವಾಗಿ, ಆಮೇಲೆ ಶಟಸ್ಥಲವೇ ಆತ್ಮವಾಗಿ ಅಂತ. ಆತ್ಮ ಅನ್ನೋ ಪದ, ಶಟಸ್ಥಲವೇ ಆತ್ಮ ಅನ್ನೋ ಪದ ವಚನಗಳಲ್ಲಿಲ್ಲ. ಅದನ್ನು ಜಚನಿಯವರು ಸೇರಿಸಿರುವಂಥದ್ದು, ಜಚನಿಯವರ ಇದರಲ್ಲಿ ಬಂದಿದೆ. ಇರಲಿ, ಸಂತೋಷ, ಯಾವುದು ಒಳ್ಳೆಯದಿದೆ ಅದನ್ನು ಸ್ವೀಕಾರ ಮಾಡೋಣ ನಾವು. ಅಷ್ಟಾವರಣವೇ ಅಂಗವಾಗಿ, ಅಷ್ಟಾವರಣಗಳು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ. ಅಷ್ಟಾವರಣಗಳನ್ನು ಅಂಗವನ್ನಾಗಿ ಮಾಡ್ಕೊಂಡಿದ್ದೀವಿ ನಾವು, ಹೌದಾ? ಆಮೇಲೆ ಅನುಭವವಾಗಿ ಏನು ಪಡಿಬೇಕು ನಾವು? ಶಟಸ್ಥಲದ ಅನುಭವವನ್ನು ಪಡಿಬೇಕು. ಇದು ನೋಡಿ, ಸಾಕಾರ ಹುಟ್ಟಿ ಬಂದಿದ್ದೀವಿ ನಾವು, ಸಾಯ್ತೀವಿ ಒಂದು ದಿವಸ, ಹೌದಾ? ಮಧ್ಯದಲ್ಲಿ ಏನು ಮಾಡ್ತಾಯಿದ್ದೀವಿ? ಬದುಕು ಮಾಡ್ತಾಯಿದ್ದೀವಿ, ಬದುಕು ನಡೀತಾ ಇದೆ, ಹೌದಾ? ಅಂದರೆ ಪ್ರವೃತ್ತಿ ಮಾರ್ಗದಲ್ಲಿ ಮಾನವನಾಗಿ ಹುಟ್ಟಿ ಬಂದಿದ್ದೀವಿ, ನಿವೃತ್ತಿ ಮಾರ್ಗಕ್ಕೆ ಹೋಗಬೇಕು, ಇಲ್ಲಿ ಅನುಭವವನ್ನು ಪಡ್ಕೊಳ್ಬೇಕು. ಅಷ್ಟಾವರಣವನ್ನು ಅಂಗವನ್ನಾಗಿ ಮಾಡ್ಕೊಂಡಿದ್ದೀವಿ, ಶಟಸ್ಥಲದಲ್ಲಿ ಅನುಭವವನ್ನು ಪಡ್ಕೊಳ್ಬೇಕು. ಹೆಂಗೆ ಪಡ್ಕೊಳ್ಳೋದು? ಆಚರಣೆ ಮಾಡಬೇಕು. ಆಚರಣೆ ಏನಿದೆ? ನಿಚ್ಚಣಿಕೆಯಾಗಿದೆ. ಇಲ್ಲಿ ಅನುಭವ ಅಂದರೆ ಅಷ್ಟಾವರಣಗಳನ್ನು ಮತ್ತು ಅನುಭವವನ್ನು ಪಡ್ಕೊಳ್ಳಿಕ್ಕೆ ಈ ಆಚರಣೆಗಳೇನಿದಾವಲ್ಲ ಅದು ಒಂದು ಏಣಿಯಾಗಿ, ಮಾಧ್ಯಮವಾಗಿ, ಅಲ್ಲಿಂದ ನಾನಿಲ್ಲಿ ದಾಟಲಿಕ್ಕೆ ಒಂದು ಮಾಧ್ಯಮವಾಗಿ, ಒಂದು ಏಣಿಯಾಗಿದೆ. ಆ ಏಣಿಯನ್ನು ಏರಲಿಕ್ಕೆ ಏನನ್ನು ಅರ್ಥೈಸ್ಕೊಳ್ತೀನಿ, ನನ್ನ ಜೀವನದಲ್ಲಿ ನಾನು ಅದನ್ನು ಪಾಲಿಸಬೇಕು. ಇದು ಆಚರಣಾ ಧರ್ಮ. ಆಚರಣಾ ಧರ್ಮ ಆಗಿರೋದ್ರಿಂದ ಏನು ಒಳ್ಳೇದಿರುತ್ತೆ, ನಮ್ಮ ಭಾವನೆಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿರಬೇಕು. ಯಾವುದೇ ಕಾರಣಕ್ಕೂ ನಾನು ಬೆಳಗ್ಗೆ ಹೇಳಿದ್ರು ನಿಷ್ಠೆ, ಮಹೇಶನಲ್ಲಿ ನಿಷ್ಠೆ ಬಂತಂತ ಹೇಳಿದ್ರೆ ಅಲ್ಲೇನು ಬರಬೇಕು? ಸಕಾರವಾಗಿರ್ತಕ್ಕಂಥ ಅಲ್ಲಿ ಬರುತ್ತೆ. ಮಹೇಶ್ವರ ಸ್ಥಳಕ್ಕೆ ನೀವು ಬಂದರೆ 101 ಸ್ಥಳಗಳನ್ನು ಕಲಿತಾಗ ಮಹೇಶ್ವರ ಸ್ಥಳಕ್ಕೆ ಎಲ್ಲವನ್ನೂ ನಿರಸನ ಮಾಡ್ಕೊಳ್ಬೇಕ್ರಿ. ಲಿಂಗನಿಷ್ಠೆ ಗಟ್ಟಿ ಆಗ್ಬೇಕಲ್ಲಿ, ಲಿಂಗನಿಷ್ಠೆ ಗಟ್ಟಿ ಆಗಬೇಕು. ಅಷ್ಟಾವರಣ ಅದರಲ್ಲಿ ಎಲ್ಲನೂ ತಿರ್ಗಾ ಆಹ್ವಾನ ನಿರಸನ ಮಾಡ್ಕೊಳ್ಬೇಕು. ವಾಗದ್ವೈತ ನಿರಸನ ಆಗಬೇಕು, ಸರ್ವಗತ ನಿರಸನ ಆಗಬೇಕು, ಶಿವ ಜಗನ್ಮಯ ಆಗಬೇಕು, ಭಕ್ತ ದೇಹಿಕ ಆಗಬೇಕು. ಇಷ್ಟೊಂದೆಲ್ಲ ನಿರಸನ ಮಾಡಿಕೊಂಡು ಗಟ್ಟಿಯಾಗಿ ಅಲ್ಲಿ ನಂತರದಲ್ಲಿ ಅವನು ಪ್ರಸಾದಿಯಾಗಿ ಬರ್ತಾನೆ. ಎಲ್ಲರೂ ಅವನು ಹೇಳಿದ್ರು ಬೆಳಗ್ಗೆ, ಹೌದಾ? ಹಾಗೆ ಇದರ ನಂತರ ಇದಕ್ಕೇನು ಹೇಳ್ತಾರೆ ಅಂತ ಹೇಳಿದ್ರೆ, ಭಕ್ತ, ಮಹೇಶ, ಪ್ರಸಾದಿ ಈ ಮೂರನ್ನು ಮಾರ್ಗಕ್ರಿಯೆಗಳಂತ ಹೇಳ್ತಾರೆ. ಮಾರ್ಗಕ್ರಿಯೆಗಳಂದರೆ ಈಗ ನೋಡಿ, ನಾವಿಲ್ಲಿ ಅಲ್ಲಿಂದ ಬೆಂಗಳೂರಿಂದ ಇಲ್ಲಿ ಬರಲಿಕ್ಕೆ ಯಾವುದೋ ಒಂದು ಮಾರ್ಗ ಐತೆ. ಆ ಮಾರ್ಗದಲ್ಲಿ ನಾವಿಲ್ಲಿ ಬಂದಾಗ ಈ ಜಾಗವನ್ನು ಸೇರಿದ್ವಿ ಅಲ್ವಾ? ಹಾಗೆ ನಾನು ಅಧ್ಯಾತ್ಮ ಪಥದಲ್ಲಿ ಮುನ್ನಡೀಲಿಕ್ಕೆ ಭಕ್ತ, ಮಹೇಶ, ಪ್ರಸಾದಿ ಈ ಮೂರು ಮಾರ್ಗಕ್ರಿಯೆಗಳು. ಹೋಗಲಿಕ್ಕೆ ದಾರಿ ರೀ. ದಾರಿ ಹೇಗೆ ಹೋಗ್ಬೇಕಂತ ಹೇಳಿದ್ರೆ ಭಕ್ತನಾಗಿ, ಮಹೇಶನಾಗಿ. ಭಕ್ತನಾಗಿ ಏನು ಮಾಡಬೇಕು? ಗುರುವಿನಲ್ಲಿ ಶ್ರದ್ಧೆ, ನಿಷ್ಠೆ, ವಿಶ್ವಾಸವನ್ನು ಇಟ್ಟು ಏನು ಹೇಳ್ತಾರೆ ಅದನ್ನು ನನ್ನ ಜೀವನದಲ್ಲಿ ನಾನು ಪಾಲಿಸಬೇಕು ಅನ್ನೋ ಭಾವ ನನ್ನಲ್ಲಿ ಗಟ್ಟಿ ಆಗಬೇಕು. ಆಮೇಲೆ ಗಟ್ಟಿ ಆಗ್ಬೇಕಂತ ಹೇಳಿದ್ರೆ ಎಲ್ಲಿ ಏಕಲಿಂಗೋಪಾಸನೆಯನ್ನು ಮಾಡಬೇಕು. ಒಂದೇ ಲಿಂಗವನ್ನು ಬಿಟ್ಟರೆ ಲಿಂಗವನ್ನು ಅರಿತಬಲ್ಲತೆ ಏನು, ಅದೇನು ಬೇರೆ ಬೇಕಾಗಿಲ್ಲ ಅಂತ ಏನು ಹೇಳ್ತಾರಲ್ಲ, ಲಿಂಗವನ್ನು ಅರಿಯಬೇಕು, ಲಿಂಗವನ್ನು ಅರಿತ ಬಳಿಕ ಮತ್ತೇನು ಅರಿದರೂ ಪರವಿಲ್ಲ ಅಂತ ಏನು ಹೇಳಿದ್ರಲ್ಲ, ಲಿಂಗದ ಏನಾಯ್ತು ಇಲ್ಲಿ? ಇದು ಲಿಂಗನೇ ಒಂದನ್ನು ನಾನು ಪೂಜೆ ಮಾಡ್ಬೇಕಂತ ಹೇಳಬೇಕು. ನಂತರದಲ್ಲಿ ಏನಾಯ್ತು? ಇದೇ ಏನಾಯಿತು? ನಿಷ್ಠೆ ಆಯಿತು. ಲಿಂಗನೇ ಪೂಜೆ ಮಾಡೋದು ಭಕ್ತನೇ ನಿಮ್ಮ ಮಹೇಶನಾದ. ಏನಾಯಿತು? ಇಲ್ಲಿದ್ದ ಶ್ರದ್ಧೆ ನಿಷ್ಠೆ ಆಯಿತು. ನಿಷ್ಠೆ ಆಗಿದ ತಕ್ಷಣ ಇಲ್ಲೇನಾಯಿತು? ಸಾವಧಾನ. ಬೆಳಗ್ಗೆ ಹೇಳಿದ್ರು. ಸಾವಧಾನ ಅಂದರೆ ಏನು? ಸಾವಧಾನ ಅಂದರೆ ಸುಮ್ಮನೆ ಏನು ಸಾವಕಾಶ ಮಾಡುವಂಥದ್ದಲ್ರಿ. ಬಹಳ ಎಚ್ಚರಿಕೆಯಿಂದ ಪ್ರತಿ ಹೆಜ್ಜೆಯನ್ನು, ಪ್ರತಿ ಕ್ಷಣವನ್ನು ಕೂಡ ಬಹಳ ಎಚ್ಚರಿಕೆಯಿಂದ ನಾನು ಪಾಲನೆ ಮಾಡಬೇಕು. ಇವೆಲ್ಲ ಪಾಲನೆ ಮಾಡ್ತಂತ ಹೇಳಿದ್ರೆ ಮುಂದಿನ ಹಂತಗಳಾಗಿರ್ತಕ್ಕಂಥ ಪ್ರಾಣಲಿಂಗಿ ಶರಣ ಐಕ್ಯನ ಮೀರಿದ ಕ್ರಿಯೆಗಳಂತ ಹೇಳ್ತಾರೆ. ಮೀರಿದ ಕ್ರಿಯೆಗಳಂತ ಹೇಳಿದ್ರೆ ಈ ಮೂರನ್ನು ಸರಿಯಾಗಿ, ಯಾವುದು? ಭಕ್ತ, ಮಹೇಶ, ಪ್ರಸಾದಿ, ಈ ಮೂರನ್ನು ನೀವು ಸರಿಯಾಗಿ ಪಾಲಿಸಿದ್ದ ಆಯ್ತಂತ ಹೇಳಿದ್ರೆ ಪ್ರಾಣಲಿಂಗಿ ಶರಣ ಐಕ್ಯ ತಾನೇ ಆಗ್ತೈತಿ. ತಾನೇ ಆಗತ್ತೆ ಅಂದರೆ ನಿಮ್ಮ ಅಂತರಂಗದಲ್ಲಿ ಈ ಕ್ರಿಯೆಗಳು ತಾನೇ ನಡೀತಾವು. ಅದಕ್ಕೆ ಹೇಳ್ತಾರೆ ಪ್ರಾಣಲಿಂಗಿ ಶರಣ ಐಕ್ಯ ಅಂತ. ಇದಕ್ಕೆ ಈ ಮೂರಕ್ಕೆ ಏನು ಹೇಳಿದ್ರು? ಭಕ್ತ, ಮಹೇಶ, ಪ್ರಸಾದಿ ಮೂರು ಏನು ಹೇಳಿದ್ರು? ಮಾರ್ಗಕ್ರಿಯೆ ಅಂತ ಹೇಳಿದ್ರು. ಮೀರಿದ ಕ್ರಿಯೆ ಅಂದರೆ ಇಲ್ಲಿ ಏನೇ ನಾವು ಅರ್ಥೈಸ್ಕೊಂಡ್ವಿ, ಇಲ್ಲಿ ಏನಾಯಿತು? ಶ್ರದ್ಧೆನೇ ಗಟ್ಟಿಯಾಗಿ ನಿಷ್ಠೆ ಆಯಿತು. ನಿಷ್ಠೆಯೇ ಅವಧಾನಪೂರ್ವಕವಾಗಿ ಮಾಡಿದಾಗ ಇಲ್ಲಿ ಏನಾಯಿತು? ನಾನು ಭಾಳ ಎಚ್ಚರಿಕೆಯಿಂದ ಮಾಡಿದಾಗ ಸಾವಧಾನ ಅಂತಾಯಿತು. ಅಂದ್ರೇನು? ಏನು ನಾನು ಈ ಸಮಯದಲ್ಲಿ ಲಿಂಗ ಪೂಜೆಯನ್ನು ಮಾಡ್ತಿದ್ದೇನೆ, ಈ ಲಿಂಗ ಪೂಜೆಯನ್ನು ಮಾಡಬೇಕಾದ್ರೆ ನಾನು ಬೇರೆ ವಿಚಾರಗಳನ್ನು ನನ್ನ ತಲೆಯಲ್ಲಿ ತೆಗಿಬಾರ್ದು, ತಲೆಯಲ್ಲಿ ನಾನು ಅದು ಮೂಡಿಸ್ಕೊಳ್ಬಾರ್ದನ್ನೋ ಭಾವ ನಾನು ಎಚ್ಚರಿಕೆಯಿಂದ ಮಾಡ್ಲಿಕ್ಕೆ ಶುರು ಮಾಡಿದೆ. ನಮ್ಮಲ್ಲಿರಬೇಕಾದ್ರೆ ಈಗೇನೋ ಒಂದು ಅವಸರ ಬಂದ್ಬಿಡುತ್ತೆ, ಸುಳ್ಳು ಹೇಳ್ಬೇಕಾಗತ್ತೆ, ಸುಳ್ಳು ಹೇಳ್ಬಾರ್ದಂತ ಗಟ್ಟಿ ಮಾಡ್ಕೊಳ್ಳೋವಂಥದ್ದು ಏನೈತಲ್ಲ, ಇದೆಲ್ಲವನ್ನು ನಾನು ಮಾಡಿದಾಗ ಮುಂದೆ ಪ್ರಾಣಲಿಂಗಿ ಶರಣ ಐಕ್ಯ, ಅದಕ್ಕೆ ಮೀರಿದ ಕ್ರಿಯೆಗಳಂತ ಹೇಳ್ತಾರೆ. ಈ ಮೀರಿದ ಕ್ರಿಯೆಗಳನ್ನು ಈಗ ನೋಡಿ, ಭಕ್ತ ಮಹೇಶ ಪ್ರಸಾದಿ, ಇದನ್ನು 6 ಸ್ಥಳಗಳು ನಾವು ನೋಡಿದ್ದೀವಲ್ವ. ಈಗ ಅವ್ರು ಹೇಳಿದ್ರು ಒಂದಿತ್ತು, ಒಂದಿದ್ದಿದ್ದು ಎರಡಾಯಿತು, ಎರಡು ಮೂರಾಯಿತು, ಮೂರಿದ್ದಿದ್ದು ಆರಾಯಿತು. ಅಲ್ಲಿ ಭಕ್ತನ ಅಂಗ, ಅಂಗಕ್ಕೆ ಭಕ್ತನ ಅಂಗಗಳು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ಅದೇ ರೀತಿ ಲಿಂಗನು ಎರಡಿತ್ತು ಮೂರಾಯಿತು, ಮೂರಿದ್ದಿದ್ದು ಇಷ್ಟ ಪ್ರಾಣ ಭಾವ. ಅದರಲ್ಲಿ ಒಂದೊಂದು ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ ಆರಾದವು ಅಂತ ಸಮಸಮುಚ್ಚಯ ಅಂತ. ಇಲ್ಲಿ ಏನು ಕಲ್ತ್ಕೊಳ್ತಾರೆ ಇದನ್ನಷ್ಟೇ ನೀವು ಜೋಡಿಸ್ಕೊಂಡು ಜೋಡಿಸ್ಕೊಂಡು ಭಕ್ತನಿಗೆ ಇಲ್ಲಿದ್ದಲ್ಲ ಶ್ರದ್ಧೆ, ಶ್ರದ್ಧೆ, ನಿಷ್ಠೆ, ಅವಧಾನ, ಅನುಭವ, ಆನಂದ, ಸಮರಸ. ಇಲ್ಲಿ ಬಂದಿದ್ದು ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಆದಿಶಕ್ತಿ, ಪರಾಶಕ್ತಿ, ಚಿಚ್ಶಕ್ತಿ. ಅದಕ್ಕೆ ಜೊತೆಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಅವನು ಸಾಧನೆಯನ್ನು ಮಾಡ್ತಾ ಮಾಡ್ತಾ ಹೋದಾಗ ಆ ಮೀರಿದ ಕ್ರಿಯೆಯಲ್ಲಿ ಆಗತಕ್ಕಂಥ ಒಂದು ಪ್ರಭೆಯನ್ನು ತನ್ನ ಅಂತರಂಗದಲ್ಲೇ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನೋಡಿ, ಇಷ್ಟ ಭಕ್ತ ಮಹೇಶ ಎರಡೂ ಸೇರಿದ್ರೆ ಇಷ್ಟಲಿಂಗ. ಅಂದರೆ ಭಕ್ತನಲ್ಲಿರತಕ್ಕಂಥ 15 ಉಪಾಂಗ ಸ್ಥಳಗಳು, ಮಹೇಶನಲ್ಲಿರತಕ್ಕಂಥ 18 ಸ್ಥಳಗಳು, ಇದಿಷ್ಟನ್ನು ಪರಿಪೂರ್ಣ ತಿಳ್ಕೊಂಡ್ರೆ ಇಷ್ಟಲಿಂಗದ ಪರಿಪೂರ್ಣದ ಅರಿವು ನಿಮಗಾಗತ್ತೆ. ಪ್ರಸಾದಿ ಪ್ರಾಣಲಿಂಗಿ, ಇದಕ್ಕೇನು ಹೇಳ್ತಾರೆ, ಪ್ರಸಾದಿಯಲ್ಲಿರ್ತಕ್ಕಂಥದ್ದು 17, ಇದರಲ್ಲಿ 7, ಇದರಲ್ಲಿ 16, ಎಲ್ಲ ಸೇರಿ 16 ಸ್ಥಳಗಳನ್ನು ತಿಳ್ಕೊಂಡಾಗ ನಿಮಗೆ ಪರಿಪೂರ್ಣತ್ವದಲ್ಲಿ ಪ್ರಾಣಲಿಂಗಿ ಸ್ಥಳ ಅರ್ಥ ಆಗುತ್ತೆ. ಆಮೇಲೆ ಶರಣ ಐಕ್ಯ, ಅದರಲ್ಲೂ ಕೂಡ 13 13 26 ಸ್ಥಳಗಳನ್ನು ಸರಿಯಾಗಿ ಅರ್ಥೈಸ್ಕೊಂಡ್ರೆ ನಿಮಗೆ ಅಲ್ಲಿ ಭಾವಲಿಂಗ ಏನು ಅಂತ ಗೊತ್ತಾಗುತ್ತೆ. ಇದಿಷ್ಟು ಒಂದು ಅರ್ಥ ಆಯಿತು ಅಂತ ಹೇಳಿದ್ರೆ, ಈಗ ನೋಡಿ, ಭಕ್ತ ಮಹೇಶ ಪ್ರಸಾದಿ, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ. ಭಕ್ತ ಮಹೇಶ ಸಾಕಾರ, ಕ್ರಿಯಾತ್ಮಕವಾಗಿ ಬೆಳಗ್ಗೆ ಹೇಳಿದ್ರು, ಕ್ರಿಯಾತ್ಮಕವಾಗಿ ಮಾಡತಕ್ಕಂಥದ್ದು. ಇಲ್ಲಿ ಶುದ್ಧತೆಯನ್ನು ಮಾಡ್ಕೊಳ್ಳೋದು. ಇಲ್ಲಿ ಪೃಥ್ವಿ ತತ್ವದಲ್ಲಿ ಬರತಕ್ಕಂಥ ಕರ್ಮೇಂದ್ರಿಯಗಳನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕು. ಅಪ್ಪು ತತ್ವದಲ್ಲಿ ಬರತಕ್ಕಂಥ ವಿಷಯೇಂದ್ರಿಯಗಳಂತ ಹೇಳ್ತಾರೆ, ಜ್ಞಾನೇಂದ್ರಿಯಗಳು, ಅವುಗಳನ್ನು ಕೂಡ ಶುದ್ಧ ಮಾಡ್ಕೊಳ್ಳುವಂಥದ್ದು. ಇದೆಲ್ಲ ಏನೈತಿ, ಇದಕ್ಕೆ ಸಾಕಾರ. ಸಾಕಾರ ಇಲ್ಲಿ ನಿರಾಕಾರ ಯಾವುದು ಶರಣ ಐಕ್ಯ. ಮಧ್ಯದಲ್ಲಿರೋದು ಪ್ರಸಾದಿ ಪ್ರಾಣಲಿಂಗಿ ಐತಲ್ಲ, ಸಾಕಾರ ನಿರಾಕಾರ. ಅರ್ಥಾತ್ ನಾನಿಲ್ಲಿ ಭಕ್ತ ಮಹೇಶನಲ್ಲಿ ಪರಿಪೂರ್ಣತ್ವದಲ್ಲಿ ಸಾಕಾರದಲ್ಲಿ ಏನೇನು ಮಾಡ್ಬೇಕು ಅದನ್ನೆಲ್ಲ ಮಾಡಿದ್ದೇನೆ. ಸಾಕಾರದ ಪೂರ್ಣತ್ವ ಪಡ್ಕೊಂಡು ನಿರಾಕಾರದ ನಿಲುವಿಗೆ ಬಂದಿದ್ದೇನೆ. ನಿರಾಕಾರದ ಚಾಲು ಆಗೈತಲ್ಲಿ ಅಷ್ಟೇ. ಇಲ್ಲಿ ಶರಣ ಐಕ್ಯಕ್ಕೆ ಬಂದರೆ ನಿರಾಕಾರದಲ್ಲಿ ಪರಿಪೂರ್ಣತ ಸಾಕಾರ ನಿರಾಕಾರದನ್ನು ಸ್ವಲ್ಪ ಪೂರ್ಣ ಮಾಡ್ಕೊಂಡಿದ್ದೀನಿ, ನಿರಾಕಾರದ ಕಡೆ ಹೋಗ್ಬೇಕಂತ. ಅಂದರೆ ಅಲ್ಲಿ ಏನು ಹೇಳ್ತಾರೆ, ಜೀವಾತ್ಮ, ಅಲ್ಲಿ ಪರಮಾತ್ಮ, ಮಧ್ಯದಲ್ಲಿ ಅಂತರಾತ್ಮ. ಇದಕ್ಕೆ ಪ್ರಾಣಲಿಂಗಿಗೆ ಅಂತರಾತ್ಮದ ಸ್ವಲ್ಪ ಸೇರ್ಕೊಳ್ಳುತ್ತೆ. ಈಗ ಭಕ್ತ ಮಹೇಶ ಪ್ರಸಾದಿ, ಭಕ್ತ ಒಂದನೇ ಹಂತ, ಮಹೇಶ 2, ಪ್ರಸಾದಿ 3, ನಾಲ್ಕನೇ ಹಂತ ಯಾವುದು? ಪ್ರಾಣಲಿಂಗಿ. ಪ್ರಾಣಲಿಂಗಿ ನಾಲ್ಕನೇ ಹಂತ ಆಗತ್ತೆ. ಯಾವುದರಲ್ಲಿ ನಾನು ಹೇಳಿದ್ನಲ್ಲ, ಮಾರ್ಗಕ್ರಿಯೆ ಮೀರಿದ ಕ್ರಿಯೆಯಲ್ಲಿ ನಾಲ್ಕನೇ ಹಂತ ಇರುವಂಥದ್ದು ಪ್ರಾಣಲಿಂಗಿ ಸ್ಥಳ. ಇದು ವಿಕಾಸದ ಆರೋಹಣ, ಮೇಲಕ್ಕೆ ಹತ್ತೋಗ್ತಾ ಇದ್ದೀವಿ ನಾವಿವಾಗ. ನಿವೃತ್ತಿಯಾಗಿ ಮಾನವನಾಗಿ ಬಂದ್ಬಿಟ್ಟಿದ್ದೀವಿ ನಾವು. ಹೆಂಗೆ 84 ಜೀವರಾಶಿಗಳಲ್ಲಿ ಒಂದು ಒಳ್ಳೆಯ ಮಾದರಿ ಆಗಿರ್ತಕ್ಕಂಥದ್ದು ಈ ಮಾನವ.
ನಾನು ಈ ನಿವೃತ್ತಿಯಾಗಿ ಈ ಭೂಮಿಗೆ ಮಾನವ ಸ್ವರೂಪವನ್ನು ಪಡ್ಕೊಂಡು ನಾನು ಬಂದಿದ್ದೇನೆ, ಈಗ ನಾನೆಲ್ಲ ನಿವೃತ್ತಿ ಮಾಡ್ಕೊಳ್ಬೇಕು. ಒಂದು ಕೆಲಸದಲ್ಲಿ ಇರ್ತಾರೆ ನೋಡಿ, ಕೆಲಸದಲ್ಲಿದ್ದವ್ರು ಏನಾಗುತ್ತೆ, ಅವ್ರದ್ದು ವಯಸ್ಸೆಲ್ಲ ಆದಮೇಲೆ, ಅಂದರೆ ಅವ್ರ ಏಜ್ ಆಯಿತು ಅಂತ ಹೇಳಿದಾಗ ಅವರು ರಿಟೈರ್ ಆಗ್ತಾರೆ. ರಿಟೈರ್ ಆದಾಗ ನಿವೃತ್ತ ಜೀವನ ಅಂತ ಹೇಳ್ತಾರೆ. ಅಂದ್ರೇನು, ಅವ್ರೇನು ಆಫೀಸರ್ ಏನು ಆಗಿದ್ರು ಅದೆಲ್ಲ ಏನೂ ಇಲ್ಲ ಇಲ್ಲಿ ಅಂತ ನಿವೃತ್ತಿ ಬಿಟ್ಟು ಬರುವಂಥದ್ದು. ಹಾಗೆ ಇಲ್ಲಿನೂ ಕೂಡ ಅವನು ಎಲ್ಲವನ್ನೂ ನಿವೃತ್ತಿ ಮಾಡ್ಕೊಂಡು ಹೋಗ್ಬೇಕು. ನಿವೃತ್ತಿ ಸ್ಥಳದಲ್ಲಿ ಭಕ್ತನಾಗಿರ್ತಕ್ಕಂಥವನೇ ಶ್ರದ್ಧಾಯುಕ್ತನಾಗಿ ಅವನೇನು ಮಾಡ್ತಾನೆ, ಮಹೇಶನಾಗ್ತಾನೆ. ಮಹೇಶನಾಗಿ ನಿಷ್ಠೆ ಗಟ್ಟಿಕೊಂಡು ಅವನೇ ಪ್ರಸಾದಿ ಆಗ್ತಾನೆ, ಬೇರೆ ಬೇರೆ ಆಗೋದಿಲ್ಲ. ಈಗ ನಿನ್ನೆ ದಿವಸನೂ ಹೇಳಿದ್ರು, ಒಬ್ಬಳೇ ಹೆಣ್ಣುಮಗಳು ಗಂಡನಿಗೆ ಹೆಂಡತಿ ಆಗ್ತಾಳೆ, ಮಕ್ಕಳಿಗೆ ತಾಯಿ ಆಗ್ತಾಳೆ, ಆಮೇಲೆ ಅತ್ತೆಗೆ ಸೊಸೆ ಆಗ್ತಾಳೆ, ಮೊಮ್ಮಕ್ಕಳಿಗೆ ಅಜ್ಜಿ ಆಗ್ತಾಳೆ. ಒಬ್ಬಳೇ ಒಂದೇ ರೋಲ್ ಮಾಡತಕ್ಕಂಥದ್ದು. ಹಾಗೆ ಈ ಭಕ್ತನೇ ಶ್ರದ್ಧೆ ಗಟ್ಟಿಯಾಗಿ ನಿಷ್ಠೆ ಆಗುತ್ತೆ, ನಿಷ್ಠೆ ಗಟ್ಟಿಯಾಗಿ ಅವಧಾನ ಅಲ್ಲಿ ಪ್ರಸಾದಿ ಆಗ್ತಾನೆ. ನಂತರದಲ್ಲಿ ಪ್ರಾಣಲಿಂಗ ಸ್ಥಳದಲ್ಲಿ ಅವನೇನೇ ಸಾಧನೆ ಮಾಡ್ತಾ ಮಾಡ್ತಾ ಬೇರೆ ವಿಕಾಸದ ಹಂತಗಳನ್ನು ದಾಟ್ಕೋತ ದಾಟ್ಕೋತ ಬರ್ತಾನೆ. ಅಲ್ಲಿ ಬರುತ್ತೆ, ಏನಾಗುತ್ತೆ ಅಲ್ಲಿ, ಈ ಲಿಂಗ ಏನು ಗುರು ಕೊಟ್ಟಿದ್ದಾರಲ್ಲ ಲಿಂಗ, ಅದು ನನ್ನ ಪ್ರಾಣವನ್ನಾಗಿ ಮಾಡ್ಕೊಳ್ಬೇಕು. ಉಸಿರುಸಿರಿನಲ್ಲಿ ಆ ಲಿಂಗದ ಅನುಸಂಧಾನ ನಡಿಬೇಕನ್ನೋ ಭಾವ ಅವನಿಗೆ ಬರುತ್ತೆ. ಆಗೇನು ಮಾಡ್ತಾನೆ, ಹಂತದಿಂದ ಹಂತಕ್ಕೆ ಅಧ್ಯಾತ್ಮದ ಅನುಭವ ಅವನಿಗೆ ಅಂತರಂಗಕ್ಕೆ ಹಾಕೋತ ಹಾಕೋತ ಹೋಗುತ್ತೆ. ಹಾಕೋತ ಹಾಕೋತ ಹೋದಾಗ ಅವನ ಒಳಗಿನ ಪ್ರಾಣ ಚೈತನ್ಯ ಏನು ಮಾಡುತ್ತೆ, ಅವನಿಗೆ ಲಿಂಗದ ನೆಲೆಯನ್ನು ಅರಿಲಿಕ್ಕೆ, ಲಿಂಗದ ನೆಲೆ ಯಾವ ರೀತಿ ಈಗ ಸಾಧನೆ ಮಾಡ್ಕೊಂಡು ಹೋಗ್ತಿದ್ದಾನೆ ಅವನಿಗೇನು ಅರ್ಥ ಆಗ್ತಾ ಇಲ್ಲ. ಸಾಧನೆ ಮಾಡ್ತಿದ್ದಾನೆ, ಏನೋ ಮಾಡೋದ್ರಲ್ಲಿ ಒಂಚೂರು ತೃಪ್ತಿ ಸಿಗ್ತಾ ಇದೆ ಅವನಿಗೆ. ಅದು ಏನಿರ್ಬೋದು, ಇನ್ನೂ ಏನೋ ಇದೆ, ಮುಂದಕ್ಕೆ ನಾನು ಹೋಗಬೇಕು, ಅದನ್ನು ನಾನು ಪಡಿಬೇಕನ್ನೋ ಭಾವದಲ್ಲಿ ಮುಂದುವರಿತಿರ್ಬೇಕಾದ್ರೆ ಅವನಿಗೆ ಅಲ್ಲಿ ಲಿಂಗದ ನೆಲೆಯನ್ನು, ಮೂಲ ನೆಲೆ ಏನಿದೆ, ಲಿಂಗ ಅಂದರೆ ಏನು ಹೇಳಿದ್ರು ಬೆಳಗ್ಗೆ, ಲಿಂಗ ಅಂತ ಹೇಳಿದ್ರು ಎಲ್ಲಿಂದ ಹೊರಹೊಮ್ಮಿ ಎಲ್ಲಿಂದ ಮತ್ತೆ ಇಲ್ಲಿ ಸಾಧನೆಯನ್ನು ಮಾಡಿ ಮತ್ತೆ ಮೂಲ ಚೈತನ್ಯವನ್ನು ಸೇರುತ್ತಲ್ಲ, ಅದಕ್ಕೆ ಲಿಂಗ ಅಂತ ಹೇಳಿದ್ರಲ್ವಾ. ಹಾಗೆ ಅನುಭವದ ಅಂದರೆ ಒಳಗಿನ ಪ್ರಾಣ ಚೈತನ್ಯ ಲಿಂಗದ ನೆಲೆಯನ್ನು ಅರ್ಥಕೊಳ್ಳಿಕ್ಕೆ ಮಿಡಿಯತಕ್ಕಂಥ ಪ್ರಾಣವೂ ಹೌದು, ಆಮೇಲೆ ಲಿಂಗದ ಪ್ರಾಣವೂ ಹೌದು. ಇದು ಪ್ರಾಣ ಚೈತನ್ಯ. ನಾನು ಸಾಮಾನ್ಯವಾಗಿ ಏನು ಹೇಳ್ತೀನಿ, ಪ್ರಾಣ ಅಂದರೆ ಉಸಿರಾಟ ಅಂತ ನಾವು ಅನ್ಕೋತೀವಿ, ಹೌದಾ? ಒಂದೇ ಪದವನ್ನು ಶರಣರು ಬೇರೆ ಬೇರೆ ಆಯಾಮದಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಅದಕ್ಕೆ ಕೊಡ್ತಾರೆ. ಪ್ರಾಣ ಅಂದರೆ ಪರಮಾತ್ಮನ ಮೂಲ ಚೈತನ್ಯವೇ ಪ್ರಾಣ ಅಂತಲೂ ಆಗತ್ತೆ ಕೆಲವೊಂದು ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಳೋದು. ಹೇಳ್ತಾರೆ ನೋಡಿ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ ಅಂತ ಹೇಳಿದ್ರು. ಹಾಗೆ ಈ ಕರಣಗಳಿಗೆ ಈ ಮನಸ್ಸು ಒಳಗಡೆ ಇರತಕ್ಕಂಥ ಅಂತಃಕರಣ, ಈಗ ನನ್ನಲ್ಲಿರತಕ್ಕಂಥ ಜ್ಞಾನೇಂದ್ರಿಯಗಳು ಯಾವ್ಯಾವುದು? ಘ್ರಾಣ, ಜಿಹ್ವೆ, ನೇತ್ರ, ತ್ವಕ್ಕು, ಶ್ರೋತ್ರ, ಇವೆಲ್ಲ ಗೋಲಕಗಳಂತ ಹೇಳ್ತಾರೆ, ಮೀಡಿಯಾ ಅಷ್ಟೇ. ನಾನು ಒಂದು ಶಬ್ದವನ್ನು ಕಿವಿ ಮೂಲಕ ಕೇಳ್ತಾನೆ, ಕಿವಿ ಈ ಶಬ್ದ ಇದು ಅಂತ ಹೇಳಲ್ಲ, ಆದರೆ ಆ ಶಬ್ದ ಒಳಗಡೆ ಒಂದು ಅಂತಃಕರಣ ಇದೆ. ಅಂತಃಕರಣಗಳು ಯಾವುದು ಬೆಳಗ್ಗೆ ಹೇಳಿದ್ರು, ಚಿತ್ತ, ಬುದ್ಧಿ, ಅಹಂಕಾರ, ಮನ, ಜ್ಞಾನ, 5ಕ್ಕೆ 5 ಬರ್ತಾವೆ, ಹೌದಾ? ಅಂದರೆ ಯಾಕಂತ ಹೇಳಿದ್ರೆ ನಾನೇನು ಹೇಳ್ತೀನಿ ರೀ, ಈಗ ಏನಾದರೂ ಒಂದು ತಿಂಡಿ ಮಾಡ್ತಾ ಇರ್ತೀವಿ ಅಂತ ಇಟ್ಕೋರಿ, ಸ್ವಲ್ಪ ರುಚಿ ನೋಡಿ ಉಪ್ಪು ಹೆಚ್ಚು ಕಡಿಮೆ ಇದೆಯಾ ಅಂತ ಹೇಳಿದ್ರೆ, ನಾನು ತಗೋರಿ ಇದನ್ನು ಪ್ರಸಾದ ಮಾಡ್ರಿ ಅಂದ್ರೆ ಮೂಗ್ ಹಾಕೋತೀರಿ, ಬಾಯಿಗೆ ಹಾಕೋತೀರಿ?
ಅದಕ್ಕೆ ಸಿಸ್ಟಮ್ಯಾಟಿಕ್ ಕಲ್ತ್ಕೊಳ್ರಿ ಅಂತ ಅಷ್ಟೇ, ಇನ್ನೇನಿಲ್ಲ, ನನ್ನ ಉದ್ದೇಶ ಅಷ್ಟೇ. ಹಾಗೆ ಇದು ಎಲ್ಲವೂ ಕೂಡ ಪರಮಾಣುಗಳ ಒಂದು ಸಮೀಕರಣವೇ ಈ ಪ್ರಾಣ ಶರೀರ, ಹೌದಾ? ಒಂದೇ ಆಟಮಿಂದ ಆಗಿರತಕ್ಕಂಥದ್ದಲ್ಲ, ಅಣು ಅಣು ಸೇರಿ ಆಗಿರತಕ್ಕಂಥದ್ದು ಈ ಶರೀರ. ಅದಕ್ಕೆ ಈ ಚೈತನ್ಯಮಯವಾಗಿರತಕ್ಕಂಥ ಈ ಶರೀರದಲ್ಲಿ ಹರಿಯತಕ್ಕಂಥ ಪ್ರಾಣ ಚೈತನ್ಯ ಏನೈತಲ್ಲ, ಅದಿದ್ದರೆ ಕೂಡ ನಾನು ಏನು ಹೇಳ್ತೀರಿ, ಶಿವ ಅಂತ ಹೇಳ್ತೀರಿ. ಇಲ್ಲ ಅಂದ್ರೆ ನಾನು ಏನಾಗ್ತೀನಿ, ಶವ ಆಗ್ತೀನಿ, ತಗೊಂಡೋಗಿ ದಫನ್ ಮಾಡ್ತಾರೆ, ಹೌದಾ? ಅದಕ್ಕಲ್ಲಿ ಹೇಳ್ತಾರೆ, ಗುರುವಿನ ಆದೇಶದ ಮೂಲಕ ನನಗೆ ಈ ಪ್ರಾಣ ಚೈತನ್ಯವನ್ನು ನನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ನನ್ನೊಳಗಡೆ ಇರತಕ್ಕಂಥ ಮನಸ್ಸನ್ನು ಇದ್ರ ಜೊತೆ ಜೋಡಿಸ್ಕೋಬೇಕು. ಅದಕ್ಕೆ ದೀಕ್ಷೆಗಳಲ್ಲಿ ಮೂರು: ವೇದಾದೀಕ್ಷೆ, ಮಂತ್ರದೀಕ್ಷೆ, ಕ್ರಿಯಾದೀಕ್ಷೆ. ಮಂತ್ರದೀಕ್ಷೆಯಲ್ಲಿ ಮನಸ್ಸನ್ನು ಗುರು ಏನು ಮಾಡಿದ್ರು, ದೂರ ಎಲ್ಲೆಲ್ಲೋ ಚಂಚಲವಾಗಿ ಹರಿಯುತ್ತೆ, ನೀನು ಇದನ್ನೇನು ಮಾಡಬೇಕು, ಮಂತ್ರವನ್ನು ಅನುಸಂಧಾನ ಮಾಡಲಿಕ್ಕೆ ಅಂತೇಳಿ ಮಂತ್ರವನ್ನು ಬೋಧಿಸಿದ್ರು ಗುರು. ಆ ಮಂತ್ರದ ಅನುಸಂಧಾನ ಮಾಡಿದಾಗ ಈ ಮನಸ್ಸನ್ನು ನಾನು ಆ ಪ್ರಾಣ ಜೊತೆ ಸೇರಿಸಿದಾಗ ಅದೇನು ಮಾಡುತ್ತೆ, ಅನುರಣಿತವಾಗಿ ಅಂದರೆ ಸದಾಕಾಲ ಮಂತ್ರದ ಅನುಸಂಧಾನ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಹಾಗೆ ಈ ನನ್ನಲ್ಲಿರತಕ್ಕಂಥ ಆ ಚೈತನ್ಯ ಏನು ಹರಿಯುತ್ತಲ್ಲ, ಅದು ಜೀವಂತ ವಿದ್ಯುತ್ ಶಕ್ತಿ ಅಂತ. ಇಲ್ಲೆಲ್ಲ ಕೂಡ ಇಲ್ಲೆಲ್ಲ ತರಂಗಗಳೆಲ್ಲ ಇದೆ. ಈಗ ಮೊಬೈಲಲ್ಲೂ ನೋಡ್ತೀವಿ, ಆ ತರಂಗಗಳೆಲ್ಲ ಬರುತ್ತೆ. ಹಾಗೆ ನನ್ನೊಳಗಡೆನೂ ಕೂಡ ಜೀವಂತ ವಿದ್ಯುತ್ ಶಕ್ತಿ ಅಂತ ಹೇಳಿದ್ರೆ ಪ್ರಾಣದ ಹರಿಯುವಿಕೆ. ನನ್ನಲ್ಲಿ 72,000 ನಾಡಿಗಳಿದೆ, ಇನ್ನೂ ಜಾಸ್ತಿ ಇದೆ. ಅದರಲ್ಲೆಲ್ಲ ಮೂಲೆ ಮೂಲೆ ಈಗ ನರನಾಡಿಗಳನ್ನು ನೋಡ್ರಿ, ಅದು ಹೆಂಗೆ ಸ್ಕ್ಯಾಟರ್ ಆಗಿರುತ್ತೆ ಅಂದರೆ ಈ ಥರ ಜಾಗನೇ ಇರೋದಿಲ್ಲ. ಅದನ್ನು ಬೆಳಗ್ಗೆನೂ ಹೇಳಿದ್ರು, ಕುಂಭಕದಲ್ಲಿ ಮಾಡ್ಬೇಕಂತನೂ ಹೇಳಿದ್ರು. ದೀರ್ಘವಾಗಿ ನೀವು ಉಸಿರನ್ನು ನಾಭಿಯಿಂದ ತೊಗೊಳ್ಬೇಕು. ಈಗ ಒಂದು ಮಗುವನ್ನು ಮಲಗಿಸಿದಾಗ ಮಗು ನಿದ್ದೆ ಮಾಡುತ್ತೆ ನೋಡ್ರಿ, ನಾಭಿಯಿಂದ ಉಸಿರು ಮಾಡುತ್ತೆ ರೀ. ನಾವಲ್ಲಿ ಮಾಡಲ್ಲ, ಇಲ್ಲಿಂದ ಮಾಡ್ತಿದ್ದೀವಿ, ನಾವು ಇಲ್ಲಿಂದ ಮಾಡ್ತಿದ್ದೀವಿ, ಅದಕ್ಕೆ ನಮ್ಗೆ ಆರೋಗ್ಯ ಕೆಟ್ಟೋಗೋದು. ಇಲ್ಲಿ ನಾಭಿಯಿಂದ ದೀರ್ಘವಾಗಿ ಶ್ವಾಸ ತೊಗೊಳ್ಬೇಕು, ದೀರ್ಘವಾಗಿ ಬಿಡಬೇಕು. ದೀರ್ಘವಾಗಿ ತೊಗೊಂಡಾಗ ಸ್ವಲ್ಪ ಹೊತ್ತು ಕುಂಭಕ ಏನು ಮಾಡ್ತೀವಲ್ಲ, ಕುಂಭಕ ಮಾಡಿದ ನಂತರ ಉಸಿರನ್ನು ಬಿಟ್ಟಾಗ ಆ ನರನಾಡಿಗಳು ಮೂಲೆ ಮೂಲೆಯಲ್ಲಿ ಇರುತ್ತಲ್ಲ, ಅಲ್ಲೆಲ್ಲ ಪ್ರಾಣವಾಯು ಚಲಿಸುತ್ತೆ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಅದಕ್ಕೇ ದೀರ್ಘವಾಗಿ ನಾವು ಅದಕ್ಕೇ ಈಗ ಪ್ರಾಣಾಯಾಮ ಮಾಡಬೇಕು, ಅದನ್ನು ಕಪಾಲಭಾತಿ ಇರ್ಬೋದು, ಎಲ್ಲವನ್ನೂ ಮಾಡ್ಬೇಕನ್ನೋದನ್ನೆಲ್ಲ ಹೇಳ್ಕೊಡ್ತಾರೆ. ಇದೆಲ್ಲ ಶರಣರು ಮಾಡಿ ತೋರಿಸಿದ್ದಾರೆ, ನಾವು ಮಾಡೋದನ್ನು ಪಾಲಿಸಬೇಕು ಅಷ್ಟೇ.